ವರ್ಷ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮನ ನಮ್ಮ CEO ಅವರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಸ್ವಾತಂತ್ರ್ಯದ ದಿನಾಚರಣೆನ ಇಲ್ಲಿ ನಮ್ಮ ಬ್ಯಾಂಕಿನ ಧ್ವಜಾರೋಹಣ ಕಂಬದ ಸ್ಥಳದಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಈ ವರ್ಷ ನಮ್ಮ ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ನಮ್ಮ ಎಲ್ಲ ನಿರ್ದೇಶಕರುಗಳು ಕೂಡ ಮಾತಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನೌಕರರು ಸಹ ಭಾಗಿಯಾಗಬೇಕು. ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಇಡೀ ಭಾರತದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಕೂಡ ಸ್ಮರಿಸಬೇಕು. ಆ ಕಾರ್ಯಕ್ರಮನ ನಮ್ಮ ಮನೆಗಳಲ್ಲಿ ಏನು ಒಂದು ಹಬ್ಬದ ವಾತಾವರಣನ ಸೃಷ್ಟಿ ಮಾಡ್ತೀವಿ, ಆ ರೀತಿ ಹಬ್ಬದ ವಾತಾವರಣದಲ್ಲಿ ನಮ್ಮ ಬ್ಯಾಂಕಲ್ಲೂ ಮಾಡಬೇಕು ಅಂತೇಳಿ ಎಲ್ಲರೂ ನಾವು ಆಡಳಿತ ಮಂಡಳಿಯಿಂದ ನಿರ್ದೇಶಕರು ಎಲ್ಲರೂ ಸೇರಿ ನಾವು ನೌಕರರಿಗೆ ಆದೇಶನ ಹೊರಡಿಸಿದ್ವಿ. ಅದೇ ರೀತಿ ಆದೇಶನ ಪಾಲನೆ ಮಾಡಿ ಎಲ್ಲ ನಿರ್ದೇಶಕರುಗಳು ಕೂಡ ಎಲ್ಲ ನೌಕರರು ಕೂಡ ಆಗಮಿಸಿ ನಮ್ಮ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಮತ್ತು ನಮಗೆ ನಮ್ಮ ಭಾರತ ದೇಶಕ್ಕೆ ಮತ್ತು ನಾವು ಇವತ್ತು ಏನು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ ಅನ್ನೋದಕ್ಕೆ, ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡೋದಕ್ಕೆ ಎಷ್ಟು ಜನ ಬಲಿದಾನ ಮಾಡಿದ್ದಾರೆ ಹಿಂದೆ ಹೋರಾಟಗಾರರು, ಅವ್ರುಗಳಿಗೂ ಕೂಡ ನಾನು ಇವತ್ತು ದಿನ ಸ್ಮರಿಸ್ತಾ ಅವ್ರಿಗೂ ಕೂಡ ಒಂದು ವಂದನೆಗಳನ್ನ ಹೇಳ್ತಾ, ಸೊ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯದ ಶುಭಾಶಯಗಳು.
ಮೈಸೂರು ನಗರದ ಹೆಸರಾಂತ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಸ್ಥಾಪನೆಯಾಗಿ ಇಂದಿಗೆ 120 ವರ್ಷದ ನಡೀತಾ ಇದೆ. ಇಂದು 79ನೇ ಸ್ವತಂತ್ರ ದಿನಾಚರಣೆ. ಈ ಬ್ಯಾಂಕಿನ ಸ್ಥಾಪನೆಯಲ್ಲಿ ಅಂದೇ ಸ್ವತಂತ್ರ ಪೂರ್ವದಲ್ಲೇ ಸ್ವತಂತ್ರ ಹೋರಾಟಗಾರರ ಶ್ರಮವೂ ಇದೆ. ಗೌರವಯುತವಾಗಿ ಇಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬ್ಯಾಂಕಿನ ಅಧ್ಯಕ್ಷರಾದ ಜೆ ಯೋಗೇಶ್ ಅವರು, ಉಪಾಧ್ಯಕ್ಷರಾದ ಟಿ ರವಿ ಅವರು, ಕಾರ್ಯದರ್ಶಿಗಳಾದ ಹರ್ಷಿತ್ ಗೌಡರು, ನಿರ್ದೇಶಕರಾದ ಎನ್ ಯೋಗಾನಂದ್ ಅವರು, ನಿರಂಜನ್ ಅವರು, ಎಚ್ ಹರೀಶ್ ಕುಮಾರ್ ಅವರು, ಜಿ ಗಿರೀಶ್ ರವರು, ಮತ್ತು ಪ್ರಮೀಳಾ ಅವರು, ರಾಜೇಶ್ವರಿ ಅವರು, ಚಂದ್ರಶೇಖರ್ ಅವರು, SPM Manjur ಅವರು, ಆರ್ ಸೋಮಣ್ಣವರು, CS ರಾಮಕೃಷ್ಣಯ್ಯವರು, ರಮೇಶ್ ಗೌಡರು, ರಾಜಕೀಯ ರವಿಕುಮಾರ್ ಅವರು, ಪಿ ರಾಜೇಶ್ವರಿ ಅವರು ಮತ್ತು ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರ ಹಾಜರಾತಿಯಲ್ಲಿ ಇದು ಗೌರವಪೂರ್ವಕವಾಗಿ ಸ್ಮರಣೆ ಮತ್ತು ಸ್ಮರಿಸುವಂಥ ಒಂದು ಕಾರ್ಯವನ್ನು ಮಾಡಿದೆ.
ಸರ್ವ ಸದಸ್ಯರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರುಗಳಿಗೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶುಭಾಶಯಗಳನ್ನು ಈ ಮೂಲಕ ತಮ್ಮ ಮೂಲಕ ಕೇಳ್ಕೊಳ್ತೀನಿ. ಈ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ನಮ್ಮ ಎಷ್ಟೋ ಜನ ಹಿರಿಯ ಹೋರಾಟಗಾರರು ಸ್ವತಂತ್ರ ಪೂರ್ವದಲ್ಲಿ ಮತ್ತು ಹೋರಾಟದಲ್ಲಿ ನಡೆದಂತಹ ಘನಘೋರ ಹತ್ಯೆಗಳು ಇವೆಲ್ಲನೂ ಮಾಡಿ ಬಲಿದಾನ ಕೊಟ್ಟು ನಮಗೆ ಸ್ವತಂತ್ರವನ್ನು, ಬ್ರಿಟಿಷರಿಂದ ಸ್ವತಂತ್ರವನ್ನು ಕೊಡಿಸಿದ್ದಾರೆ. ಇವತ್ತಿಗೆ 79 ವರ್ಷ ಆಗಿದೆ. ಅವ್ರು ಕೊಟ್ಟಂಥ ಸ್ವತಂತ್ರ ನಮ್ಮ ಭವಿಷ್ಯದಲ್ಲಿ ಉಜ್ವಲವಾಗಿ ಎಲ್ಲ ನಾಗರಿಕರಲ್ಲಿ ನಡೀತಾ ಇದೆ. ಇನ್ನೂ ನಮ್ಮ ಭಾರತ ದೇಶ ಉಜ್ವಲ ರೀತಿಯಲ್ಲಿ ನಡೀಲಿ, ಆಗಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ನಿರ್ದೇಶಕರುಗಳಾದ ರಾಮಕೃಷ್ಣ ಅವರಾಗಲಿ, ನಮ್ಮ ಯೋಗಾನಂದ್ ಅವರಾಗಲಿ, ಅಧ್ಯಕ್ಷರಾಗಲಿ ಯೋಗೇಶ್ ಅವರಾಗಲಿ, ಇವರೆಲ್ಲರೂ ತಿಳಿಸಿರುವಂತೆ ಈ ಒಂದು ದಿನ ನಾವು ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ವತಿಯಿಂದ ಆಡಳಿತ ಮಂಡಳಿ ಸದಸ್ಯರು, ನಿರ್ದೇಶಕರುಗಳು ಒಟ್ಟುಗೂಡಿ ನಮ್ಮ ಸಿಬ್ಬಂದಿ ವರ್ಗದವರು ಆಚರಣೆ ಮಾಡಿದ್ದಾರೆ. ಇದು ತುಂಬ ಖುಷಿಕರ ಅಂದರೆ ಸಂಗತಿ ಏನಂದರೆ ತುಂಬ ಖುಷಿ ತರುವಂಥ ವಿಷಯ. ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾಗಲಿ ನಿರ್ದೇಶಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ನಮ್ಮ ಸದಸ್ಯರುಗಳಿಗೆ ಏನೇನು ಸೇವೆ ಸೌಲಭ್ಯ ಆಗಬೇಕು ಅದನ್ನೆಲ್ಲ ಒದಗಿಸಲಿ ಅಂತ. ಆ ಒಂದು ಒದಗಿಸೋ ನಿಟ್ಟಿನಲ್ಲಿ ನಮ್ಮ ನಿರ್ದೇಶಕರು ಏನು ಹೇಳ್ತಾರೆ ಅದನ್ನು ಸೇವೆಗಳನ್ನ ತಲುಪಿಸೋದು ವ್ಯವಸ್ಥೆ ನಾವು ಸಿಬ್ಬಂದಿಗಳು ಮಾಡಬೇಕು. ಈ ಒಂದು ಸಿಬ್ಬಂದಿಗಳು ಒಂದು ಕೊಂಡಿ ಇದ್ದಂಗೆ ನಮ್ಮ ಮೆಂಬರ್ಸ್ಗೂ ಸದಸ್ಯರಿಗೂ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರುಗಳಿಗೂ. ನಾವು ಸದಸ್ಯ ಏನು ಸಿಬ್ಬಂದಿ ಇದ್ದೀವಿ ಅದು ಕೊಂಡಿ, ಆ ಒಂದು ಕೊಂಡಿ ಮೂಲಕನೇ ಅವರು ತಲುಪಕ್ಕಾಗೋದು. ಸೇವೆ ಆಗ್ಬೋದು, ಒಂದು ಬ್ಯಾಂಕಿಂಗ್ ಸರ್ವಿಸ್ ಆಗ್ಬೋದು, ಎಲ್ಲನೂ ಒಂದು ಸ್ವತಂತ್ರವಾಗಿ ನೀಟಾಗಿ ಹೋಗಬೇಕು ಅಂದರೆ ನಮ್ಮ ಸಿಬ್ಬಂದಿ ವರ್ಗದವರು ಅಷ್ಟೇ ಶಕ್ತಿಪೂರ್ವಕವಾಗಿ, ಅಷ್ಟೇ ಯುಕ್ತಿಯಲ್ಲಿ ಹಾಗೂ ಸಮಯಬದ್ಧತೆಯಿಂದ ಕಾಪಾಡಿಕೊಂಡು ಎಲ್ಲ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ಮುಂದುವರಿಲಿ ಅಂತ ಕೇಳ್ಕೊತೀನಿ. ಈ ಒಂದು ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಎಲ್ಲರೂ ಸೇರಿರೋದು ಖುಷಿಯಾದ ವಿಷಯ.